ನಮಸ್ಕಾರ. ನಿಯತ್ತು ನಿಯತ್ತು ಎನ್ನುವುದು ಅದೊಂದು ಕೇವಲ ಶಬ್ದ ಅಷ್ಟೇ ಅಲ್ಲ. ನಿಯತ್ತು ಅನ್ನುವುದು ಕೇವಲ ಒಂದು ಪದ ಅಷ್ಟೇ ಅಲ್ಲ, ಅದಕ್ಕೂ ಒಂದು ಅದರದೇ ಆದ ಬೆಲೆ ಅದ. ನಿಯತ್ತು ಅನ್ನೋದು ಒಂದು ಜೀವನ ವಿಧಾನ, ಅದು ಜೀವನದ ಒಂದು ಶೈಲಿ, ಅದು ಜೀವನದ ಒಂದು ದಾರಿ ಅದು. ನಿಯತ್ತು ನೋಡ್ರಿ, ಯಾರು ನಿಯತ್ತಿನ ದಾರಿಯಲ್ಲಿ ನಡೀತಾರ, ಆ ಜೀವನದ ದಾರಿಯಲ್ಲಿ ನಡೀತಾರ, ಅವರದ್ದು ಬೆಲೆನೇ ಬೇರೆ ಇರ್ತದೆ. ನಿಯತ್ತು ಯಾರಲ್ಲಿ ಇದೆಯೋ ಅವ್ರು ತೋರ್ಸ್ಕೋಬೇಕಂತೇಳಿ ಇರಲ್ಲ, ಅವ್ರ ವ್ಯಕ್ತಿತ್ವದೊಳಗೆ ಅದು ಸೇರ್ಕೊಂಡಿರ್ತದೆ. ಆ ವ್ಯಕ್ತಿತ್ವದ ಒಂದು ಸಮಗ್ರತೆಯ ಒಂದು ಫಲಿತಾಂಶವೇ ನಿಯತ್ತಾಗಿರ್ತದೆ. ಮೋಸ ಮಾಡ್ಬೇಕನ್ನೋ ಮನೋಭಾವ ಅಲ್ಲಿ ಚೂರು ಇರಲ್ಲ, ಸಮರ್ಪಣೆ ಇರ್ತದೆ. ನಿಯತ್ತಿನೊಳಗ ಸಮರ್ಪಣೆ ಇರ್ತದೆ. ಅದಕ್ಕಾಗಿ ನಿಯತ್ತು ಅನ್ನುವುದು ಒಂದು ಶಬ್ದವಲ್ಲ, ಅದು ಒಂದಷ್ಟು ಸಣ್ಣ ಶಬ್ದ ಅಂತ ನಾವು ತಿಳ್ಕೊಂಡ್ರೆ ಬಹಳ ತಪ್ಪಾಗ್ತದೆ. ಅದೊಂದು ಜೀವನ ವಿಧಾನ, ಅದೊಂದು ಜೀವನದ ದಾರಿ. ಆ ದಾರಿಯಲ್ಲಿ ನಾವು ಸಾಗಬೇಕಾದ್ರೆ ಬಹಳಷ್ಟು ಶಕ್ತಿ ಬೇಕಾಗ್ತದೆ. ನಿಯತ್ತಿನ ದಾರಿಯಲ್ಲಿ ನಾವು ಸಾಗಬೇಕು ಅಂತಂದ್ರೆ ಬಹಳಷ್ಟು ಶಕ್ತಿ ಬೇಕಾಗ್ತದ. ಸಾಮಾನ್ಯರಿಗೆ ಸಾಧ್ಯವಿಲ್ಲ ಆ ದಾರಿಯಲ್ಲಿ ಸಾಗ್ಲಿಕ್ಕೆ. ಆ ದಾರಿಯಲ್ಲಿ ಸಬಲರು ಮಾತ್ರ ಸಾಗಲು ಸಾಧ್ಯವಾಗ್ತದೆ. ಮೋಸ ವಂಚನೆಗಳು ಅದೆಷ್ಟೋ ಜನರು ತಮ್ಮ ಒಳಗೆ ಸೇರ್ಸ್ಕೊಂಡ್ಬಿಡ್ತಾರೆ, ಮೋಸ ವಂಚನೆಗಳನ್ನ ಅಪ್ಕೊಂಡ್ಬಿಡ್ತಾರೆ. ಅದರಿಂದ ಅವರು ಜೀವನದಾಗ ಬೆಳೀತಾರೆ, ಬೆಳಗ್ತಾರೆ. ಆದ್ರೆ ಅವ್ರು ಎಲ್ಲೋ ಬಿದ್ದಿರ್ತಾರೆ, ಗೌರವ ಪಡೆಯುವುದ್ರಲ್ಲಿ ಅವ್ರು ಬೀಳ್ತಾರೆ. ಎದ್ದಿರ್ತಾರಲ್ಲ, ಮೋಸದಿಂದ ಅದೆಷ್ಟೋ ಏನೋ ಸಂಪಾದಿಸಿರ್ತಾರೆ, ವಂಚನೆಯಿಂದ ಅದೆಷ್ಟೋ ಸಂಪಾದಿಸಿರ್ತಾರೆ, ಅವರು ಇನ್ನೊಂದ್ ಕಡೆ ಬಿದ್ದಿರ್ತಾರೆ. ಅದೇ ಯಾರ ಹತ್ರ ಪ್ರಾಮಾಣಿಕತೆ ಇದೆ, ನಿಯತ್ತಿದೆ, ಆ ಪ್ರಾಮಾಣಿಕತೆಯಿಂದ ನಿಯತ್ತಿನಿಂದ ಸಾಗುವಂತವರು ಸಾಧಾರಣ ಜೀವನನೇ ಸಾಗಿಸ್ತಿರ್ಬೋದು ಅವರು. ಆದರೆ ಅವರಿಗೊಂದು ಗೌರವವಿದೆ, ವಿಶಿಷ್ಟವಾದ ಗೌರವ.
ಅವರ ಬಗ್ಗೆ ಅನೇಕರಿಗೆ ಗೌರವದ ಭಾವನೆ ಇರ್ತದೆ. ಯಾಕಂದ್ರೆ ಆ ದಾರಿಯಲ್ಲಿ ಸಾಗ್ಲಿಕ್ಕೆ ಧೈರ್ಯ ಬೇಕು, ಶಕ್ತಿ ಧೈರ್ಯಗಳು ಎರಡೂ ಬೇಕು, ಮತ್ತು ಅಚಲವಾದ ನಿರ್ಧಾರ ಇರಬೇಕು. ಅವರು ಸುಮ್ಮನೆ ಅಲ್ಲಲ್ಲಿ ಸೋತು ಹೋಗೋರಿದ್ರಂದ್ರೆ ಈ ದಾರಿಯಲ್ಲಿ ಸಾಗ್ಲಿಕ್ಕೆ ಸಾಧ್ಯ ಇಲ್ಲ, ಹೊರ ಬಿದ್ದು ಬಿಡ್ತಾರೆ. ಈ ದಾರಿಯಲ್ಲಿ, ನಿಯತ್ತಿನ ದಾರಿಯಲ್ಲಿ, ಪ್ರಾಮಾಣಿಕತೆಯ ದಾರಿಯಲ್ಲಿ ಸಾಗ್ಬೇಕು ಅಂತಂದ್ರೆ ಧೈರ್ಯ ಬೇಕು, ಶಕ್ತಿ ಬೇಕು, ಅಚಲವಾದ ದೃಢವಾದ ನಿರ್ಧಾರಗಳಿರ್ಬೇಕಾಗ್ತದೆ. ಅಂದಾಗ ಮಾತ್ರ ಇಲ್ಲಿ ಸಾಗ್ಲಿಕ್ಕೆ ಸಾಧ್ಯ ಆಗ್ತದೆ, ಇಲ್ಲಿ ದಾರಿಯಲ್ಲಿ ನಿಲ್ಲಲಿಕ್ಕೆ ಸಾಧ್ಯ ಆಗ್ತದೆ. ಈ ದಾರಿ ಮೇಲೆ ನಾವು ನಿಂತ್ಕೊಂಡು ನಡೆಯಕ್ಕೆ ಸಾಧ್ಯ ಆಗ್ತದೆ. ಇಲ್ಲ ಅಂದ್ರೆ ಇಲ್ಲ. ಅಪ್ರಾಮಾಣಿಕತೆ ದಾರಿಯಲ್ಲಿ ಅದು ನಾವು ಕಳ್ಳರಾಗಿ ಸುಳ್ಳರಾಗಿ ಸಾಗ್ಬೋದು. ಇಲ್ಲಿ ಕಳ್ಳರಾಗಿ ಸುಳ್ಳರಾಗಿ ಈ ದಾರಿಯಲ್ಲಿ ಸಾಕ್ತೀವಿ ಅಂದ್ರೆ ಇದು ಆಗಲ್ಲ, ಅದು ಹೊರಗಾಗ್ತದೆ. ಯಾರು ನಿಯತ್ತನ್ನ ತಮ್ಮಲ್ಲಿ ಉಳಿಸ್ಕೊಂಡಾರ, ಬೆಳೆಸ್ಕೊಂಡಾರ, ಅವ್ರ ವ್ಯಕ್ತಿತ್ವನೇ ನಿಯತ್ತಿನ ವ್ಯಕ್ತಿತ್ವ ಇರ್ತದೆ. ಆ ವ್ಯಕ್ತಿತ್ವ ಒಂದು ಬೆಳಕಿರ್ತದೆ. ಅವ್ರು ಎಲ್ಲಿ ಹೋಗ್ತಾರ ಆ ಹೋದಲ್ಲೆಲ್ಲ ತಮ್ಮ ಬೆಳಕನ್ನ ಬೀರ್ತಿರ್ತಾರೆ. ನಾವೆಲ್ಲರೂ ಹೆಂಗಿವೆ ಅಂತಂದ್ರ ಬೇರೆಯವರೆಲ್ಲರೂ ನಮಗ್ ನಿಯತ್ತಾಗಿರ್ಬೇಕು, ನಾವು ಬೇರೆಯವ್ರಿಗೆ ಹೆಂಗೆ ಹಾಕಿರ್ಲಿಕ್ಕ ಅದು ನಡೀತದೆ. ಕುಟುಂಬದೊಳಗೆ ತಗೋರಿ, ಹೆಂಡತಿ ಗಂಡನ ನಿಯತ್ತಾಗಿರ್ಬೇಕಂತ ಗಂಡ ಬಯಸ್ತಾನ, ಗಂಡ ತಾಯಿ ಹೆಂಗೆ ಹಾಕಿರ್ಲಕ್ಕಂತವ ಅಂತ. ಕೆಲವೊಂದು ಕುಟುಂಬದಾಗ ಹೆಂಡತಿ ಗಂಡನನ್ನು ನಿಯತ್ತಾಗಿರ್ಬೇಕಂತ ಬಯಸ್ತಾಳ, ಆ ಹೆಂಗೆ ಹಾಕಿರ್ಲಕ್ಕಂತ ಹಿಂಗನು ಅದು. ನಿಯತ್ತು ಅನ್ನೋದು, ಪ್ರಾಮಾಣಿಕತೆ ಅನ್ನೋದು ನಾವು ಬೇರೆಯವರಿಂದ ಬಯಸ್ತೀವಿ, ಆದ್ರೆ ನಾವು ಎಷ್ಟು ಅಳವಡಿಸ್ಕೊಳ್ತೀವಿ ಅನ್ನೋದು ಬಹಳ ಮುಖ್ಯ. ನಮಗ್ ಬೇಕಾಗಿಲ್ಲ, ಯಾಕಂದ್ರೆ ಅದು ಕಷ್ಟದ ದಾರಿ, ಅದು ಬೇರೆಯವರು ನಮ್ ಹಂಗಿರ್ಬೇಕು. ಅದಕ್ಕೆ ಇದು ಪ್ರಾಮಾಣಿಕತೆ ಅನ್ನುವುದು, ನಿಯತ್ತೆ ಅನ್ನುವುದು ಕೇವಲ ಒಂದು ಪದ ಅಲ್ಲ, ಅದೊಂದು ಶಕ್ತಿ, ಜೀವನದ ದಾರಿ, ಅದು ಜೀವನದ ಒಂದು ವಿಧಾನ. ಅದು ಯಾರು ಜೀವನ ಶೈಲಿ ನಿಯತ್ತಿನದಾಗಿದೆಯೋ ಅದು ಅವರ ವ್ಯಕ್ತಿತ್ವ ಮತ್ತು ಸಮಗ್ರತೆಯ ಒಟ್ಟು ಸಾರವಾಗಿದೆ.
ಯಾರಲ್ಲಿ ನಿಯತ್ತಿದೆಯೋ ಅವರು ಬರೀ ಅದೊಂದು ಗುಣ ಅಷ್ಟೇ ಅಲ್ಲ, ಅದು ಅವರಲ್ಲಿದೆ, ಅವರ ವ್ಯಕ್ತಿತ್ವನೇ ನಿಯತ್ತಿಂದಾಗಿರ್ತದೆ. ಅದೊಂದು ಗುಣ ಅಷ್ಟೇ ಅಲ್ಲ, ಸಂಪೂರ್ಣ ವ್ಯಕ್ತಿತ್ವ, ಇಡೀ ವ್ಯಕ್ತಿತ್ವನೇ. ಯಾವ ಕ್ಷೇತ್ರದಲ್ಲಿ ಅವ್ರು ತಗೊಂಡೋಗಿಲ್ರಿ ಅಲ್ಲಿ ನಿಯತ್ತಾಗೇ ಇರ್ತಾರ ಅವರು. ಅಲ್ಲಿ ತಮ್ಮ ನಿಯತ್ತನ್ನು ಅವ್ರು ಎಂದೂ ಬಿಟ್ಕೊಡಲ್ಲ. ಬಿಟ್ಕೊಡುವಂತ ಮನಸ್ಥಿತಿನೂ ಅವ್ರಿಗೆ ಇರಲ್ಲ. ಬಿಟ್ಕೊಡ್ಬೇಕಾಗಿತ್ತಂದ್ರೆ ಎಂದೋ ಬಿಟ್ಕೊಡ್ತಿದ್ರು, ಆ ಪ್ರಾಮಾಣಿಕರ ದಾರಿಗೆ ಅವ್ರು ಎಂದೋ ಸೇರ್ತಿದ್ರು. ಬಹಳಷ್ಟು ಜನ ಹಂಗೆ ಅದಾರ, ಸ್ವಲ್ಪ ನಿಯತ್ತಿನಿಂದಿದ್ದು ನಂತರ ಬದಲಾವಣೆ ಆದವ್ರು ಸಾಕಷ್ಟು ಅದಾರ. ಆದ್ರೆ ಯಾರು ಒಳಗಡೆ ಅಪ್ರಾಮಾಣಿಕತೆ ಇದೆಯೋ ಅವರು ಸ್ವಲ್ಪ ಹೊತ್ತು ಮಾತ್ರ ನಿಯತ್ತಿನ ದಾರಿಯಲ್ಲಿ ಸಾಗ್ಲಿಕ್ಕೆ ಸಾಧ್ಯ ಆಗ್ತದೆ, ಮುಂದೆ ಅವ್ರು ಸಾಗೋಕ್ ಸಾಧ್ಯ ಆಗಲ್ಲ. ಯಾರು ಒಳಗಡೆನೆ ನಿಯತ್ತಿದೆಯೋ ಅವ್ರ ಜೀವನ ಪೂರ್ತಿ ನಿಯತ್ತಿನ ದಾರಿಯಲ್ಲಿ ಸಾಗ್ತಾ ಇರ್ತಾರೆ, ಪ್ರಾಮಾಣಿಕತೆಯ ದಾರಿಯಲ್ಲಿ ಅವ್ರು ಸಾಗ್ತಾ ಇರ್ತಾರೆ. ಯಾಕಂದ್ರೆ ಅದು ಒಳಗಿಂದಿದೆ, ಮೇಲ್ಮೇಲಿಂದ ಅಲ್ಲ ಅದು. ಅಂತದ್ ಬಹಳ ಗೌರವ ಅದು. ಅದಕ್ಕೆ ನಮ್ಮ ಒಳಗೂ ಕೂಡ ನಿಯತ್ತು ನಾವು ಸೇರಿಸ್ಕೊಳ್ಬೇಕು, ಬೆಳೆಸ್ಬೇಕು ಅದಕ್ಕೆ. ಧನ್ಯವಾದಗಳು.